ಶರಣಾದ ಮೇಲೆ. ಯಾರು ಹೇಳಿದ್ರಿ? ಯಾರಂದ್ರೆ ಅದನ್ನು? ಶಬಾಷ್. ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ. ಇದರ ಅರ್ಥ ಏನು ನನಗೆ ಗೊತ್ತಾಗುತ್ತೆ. ಮ್ಯಾಲಿನ ನೋಟಕ್ಕೆ ವಿಚಾರ ಮಾಡಿದ್ರೆ ಬೇರೆ ಅರ್ಥದ, ಸಿದ್ಧಾಂತಕ್ಕೆ ಹೋಗಿ ವಿಚಾರ ಮಾಡಿದ್ರೆ ಅರ್ಥಗರ್ಭಿತದೆ. ನಾವು ಸಾಮಾನ್ಯವಾಗಿ ಏನು ಅರ್ಥ ಮಾಡೋದು ಅಂದ್ರೆ ಸುಮ್ಮನಿರಬೇಕು ಶರಣಾದ ಮೇಲೆ. ಬಿಳಿ ಬಟ್ಟೆ ಹಾಕೊಂಡು, ಬಿಳಿ ಅಂಗಿ ಹಾಕೊಂಡು, ಮ್ಯಾಗ ಒಂದು ವಸ್ತ್ರ ಹಾಕೊಂಡು, ವಿಭೂತಿ ಪಟ್ಟ ಹಚ್ಕೊಂಡು ಶರಣ ಅಂತ ಅನಿಸ್ಕೋತೇವಲ್ಲ, ಹಂಗೆ ಶರಣ ಆದ ಮೇಲೆ ಸುಮ್ಮನೆ ಎದ್ದು ಬಿಡ್ಬೇಕಪ್ಪ. ಇದು ಸಾಮಾನ್ಯ ಅರ್ಥ. ಸುಮ್ಮನಿರಬೇಕು ಶಿವನಾದ ಮೇಲೆ. ನೀನ ಶಿವ ಆದ ಮೇಲೆ ಸುಮ್ಮೆದ್ದು ಬಿಡೋದಪ್ಪ, ನೀನ ದೇವರಾದ ಮೇಲೆ ಸುಮ್ಮೆದ್ದು ಬಿಡೋದು. ಅದು ಮ್ಯಾಲಿನ ನೋಟಕ್ಕೆ ಹಂಗೆ ಕಾಣಿಸ್ತದ, ಗೂಢಾರ್ಥ ಬೇರೆ. ನೀ ಹೆಂಗರೇ ಇರು, ಬಿಳಿ ಬಟ್ಟೆರೇ ಇರಲಿ, ಕರಿ ಬಟ್ಟೆರೇ ಇರಲಿ, ಎಂಥ ಬಟ್ಟೆರೇ ಹಾಕೋ ಖರೆ ನೀ ಶರಣಾಗಬೇಕು. ಅಂದ್ರೆ ಅದರ ಅರ್ಥ ಏನು? ಶರಣಾಗು, ಶರಣ. ಹೇಳು ಹೇಳು, ಕರೆಕ್ಟ್ ಅದು ಹೇಳು. ಹಾಂ ಹೇಳು, ಹಾಂ ಹೇಳು, ಅದನ್ನು ಹೇಳಮ್ಮ, ಒಂದಿಟ್ಟು ಜೋರು ಹೇಳು. ಶಬಾಷ್, ಜೋರಾದ ಚಪ್ಪಾಳೆ. ಎಲ್ಲ ಬಿಟ್ಟು ಮಾತಾಡ್ರಿ. ಗೂಢಾರ್ಥ ಗುರುತಾಯ್ತಲ್ಲ? ಶರಣಾಗು, ಬಾಗು. ಪರಮ ಪೂಜ್ಯ ದಯಾನಂದ ಅಪ್ಪಂಗಳ ಮುಂದೆ ಬಂದು ನೀನು ಶರಣಾದಿ ಅಂದ್ರೆ ಸುಮ್ಮಿದ್ದು ಬಿಡು, ಉಳಿದೈತೆಲ್ಲ ಅವ್ರದ್ದು. ಮತ್ತು ಅವ್ರಿಗೆ ಬಂದು ಶರಣಾಗೋದು, ಮತ್ತು ಒಳಗೆ ನಾನು ಚಿಂತನೆ ಮಾಡಿದ್ರೆ ಮತ್ತು ಅವ್ರಿಗೆ ಶರಣಾಗೋ ಕೆಲಸ ಏನದ? ಅದ್ರ ಗೂಢಾರ್ಥ ಶರಣಾಗು. ನೀನು ಪರಮಾತ್ಮನಿಗೆ ಪರಮ ಪೂಜ್ಯರಿಗೆ ಶರಣ ಆದಿ ಅಂದ್ರೆ ಮುಂದೆಲ್ಲ ಚಿಂತೆ ಮಾಡಬೇಡ, ಸುಮ್ಮನಿದ್ದು ಬಿಡು. ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ. ಇದೇನಿದು? ಶಿವನಾದ, ನಾದ, ಶಿವನಾದ. ನಾದ ಅಂದ್ರೆ ಏನಂತೇವೆ ನಾವು? ಶಬ್ದ ಕೇಳೋದು ನಾದ ಅಂತೇವಿ. ಆದ್ರೆ ಇಲ್ಲಿ ನಾದ ಯಾವುದು ಅಂದ್ರ ನಮ್ಮ ಚಿತ್ತದೊಳಗ ಯಾವ ವಿಷಯ ಒಂದೇ ಫಿಕ್ಸ್ ಉಳಿತದಲ್ಲ ಅದಕ್ಕೆ ನಾದ ಅಂತ ಕರೀತಾರೆ. ನಮ್ಮ ಮನಸ್ಸಿನೊಳಗೆ ಅದೇ ಭಾವನೆ ಇರಬೇಕು, ಮನಸ್ಸಿನೊಳಗೆ ಚಂಚಲ ಆಗಿರಬಾರ್ದು. ಅದಕ್ಕೆ ನಾದ ಏನು ನೋಡು, ಅವಾಗ ಯಾಕೆ ಗುಂಗದ? ನಾದ ಅಂದ್ರೇನು? ಗುಂಗ. ಅವಾಗ ಅದ ಗುಂಗದ ನೋಡು. ರಸ್ತಾ ಹಿಡಿದು ಹೊಂಟ್ರಾತು, ಆ ಅಂಗಡಿ ಇರೋಣ ಅವನ ಕಾಲು ಹಿಡಿದು ಜಗ್ಗದಂಗ ಒಳಗೆ ಹೋಗಿ ಒಂದು ಪಾಕೆಟ್ ಕುಡ್ದ ಬರ್ತಾನ.
ಅವನು ಗುಂಗ ಹಂಗದ. ಹಂಗ ನಮಗೆ ಯಾವ ಗುಂಗಿರಬೇಕು ಅಂದ್ರ ಶಿವ, ಆ ಪರಮಾತ್ಮ ಅನ್ನುವಂಥ ನಾದ ನಮಗಿತ್ತು ಅಂದ್ರೆ, ಪರಮಾತ್ಮನ ಮೇಲೆ ಮನಸ್ಸು ಅಲಗಾಡದೆ ಏನು ಸ್ಥಿರವಾಗಿ ನಾದ ಇತ್ತು ಅಂದ್ರೆ ಸುಮ್ಮಿದ್ದು ಬಿಡು, ಸುಮ್ಮಿದ್ದು ಬಿಡು. ನಿನಗೇನೇ ಬಂದ್ರೂ ಶಿವಾಯ ನಮಃ, ಪರಮಾತ್ಮ, ಪರಶಿವ, ಸಿದ್ಧಾರೂಢ, ಮಲ್ಲಿಕಾರ್ಜುನ, ದಯಾನಂದಪ್ಪ ಅಂತ ಜಪ ಮಾಡಿಬಿಡು ಸಾಕು. ಆ ನಾದದಾಗಿರುವಂತಾರ ನಾಮಸ್ಮರಣೆ ನಾದದೊಳಗೆ, ಆ ಪರಮಾತ್ಮನ ನಾದದೊಳಗೆ, ಅದರೊಳಗಿದ್ದು ಬಿಟ್ಟಿ ಅಂದ್ರ ನಿನಗೆ ಎಂಥ ಕಷ್ಟಗಳು ಬರಲಿ, ಏನೇ ಆಗಲಿ ಅದರ ಚಿಂತೆ ಮಾಡಬೇಡ, ಸುಮ್ಮಿದ್ದು ಬಿಡು. ಸುಮ್ಮಿರೋದು ಅಷ್ಟ ನಿನಗೆ ಕರ್ತವ್ಯ. ಅದಕ್ಕೆ ಹೇಳಿದರು, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ ಅಂತ ಒಂದು ಭಕ್ತಿ ಪರಾವಶ ಪದ್ಯವನ್ನು ಹಾಡಿರುವಂಥ ಗವಾಯಿಗಳಿಗೆ ಮತ್ತು ತಬಲಾವಾದಕರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟುತ್ತಾ, ಮೊದಲಿಗೆ ಪ್ರಾರಂಭ ಆಗುವಾಗ ಮುದ್ದು ಮಕ್ಕಳು ಇವೆರಡು ಎಷ್ಟು ಚಂದ ಹಾಡಿದ್ರು. ಏನು ಸ್ವರ ಅವರಿಬ್ಬರದು, ಅದ್ಭುತ ಸ್ವರ. ಭಗವಂತ ಕೊಟ್ಟಾನ್ರೆ ಬಾ, ಸರಿಯಾಗಿ ಬಳಸ್ಕೋರಿ. ಮನ್ಯಾಗ ಬಜಿ ಮಾಡಿ ತಿನ್ರಿ, ಪುರಿ ತಿನ್ರಿ, ತುಪ್ಪ ತಿನ್ರಿ. ಅದು ಭಾಳ ಸ್ವರ ಸುದ್ದು, ಹೌದಲ್ಲ? ಇಲ್ಲ? ಅವ್ರು ಇಲ್ಲಂದಾರ ಒಮ್ಮೆ ಜೋರಾದ ಚಪ್ಪಾಳೆ. ಅದನ್ನು ಕಾಪಾಡಿಕೊಳ್ಳೋದು ನಿಮ್ಮ ಧರ್ಮ. ಧ್ವನಿ ನಿಮ್ಮದಲ್ಲ, ಭಗವಂತ ಕೊಟ್ಟಾನಂಗ. ಯಾರಿಗಾರ ಧ್ವನಿ ಸಿಗಬೇಕಂದ್ರೆ ಆಗ್ತದನ್ರಿ? ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಧ್ವನಿ ಭಗವಂತ ಕೊಟ್ಟಿರಬೇಕು. ಅದಕ್ಕೆ ಒಮ್ಮೆ ನಾಳೆ ಗಣಪತಿ ಹಬ್ಬ ಬಂತಲ್ಲ, ಗಣಪತಿ ಹಬ್ಬ ನಡೆದಿತ್ತಂತ ಹೋದ ವರ್ಷ ಹೇಳಿರ್ಬೇಕು ಇದನ್ನ. ಗಣಪತಿ ನಡೆದಿತ್ತು, ಮೆರವಣಿಗೆ ಹೊಂಟಿತ್ತದು. ಮೆರವಣಿಗೆ ಹೋಗೋ ಕಾಲಕ್ಕೆಲ್ಲ ಭಕ್ತರ ಜೈಘೋಷೆ ಆಗ್ತಿದ್ರು. ಏನಂತ ಹಾಕ್ತೀವಿ ಕಳಿಸೋ ಹೊತ್ತಿನೊಳಗ? ಗಣಪತಿ ಗಣಪತಿ ಮೋರಾಯ ಮುಂದಿನ ವರ್ಷ ಬಾ ರಾಯ ಅಂತಂತೇವಿ, ಅಂತೇವಿಲ್ರಿ? ಗಣಪತಿ ಗಣಪತಿ ಮೋರಾಯ ಮುಂದಿನ ವರ್ಷ, ಇಲ್ಲ ಗಣಪತಿ ಗಣಪತಿ ಬಪ್ಪ ಮತ್ತ ಪುಂಡಿ ಪಲ್ಯ ಸೋರಾಯ ಇದು ಅಂತೇವಿ. ಹಿಂಗ ಜೈಕಾರ ಹಾಕೋತ ಹೊಂಟಿದ್ರು, ಗಣಪತಿ ಗಣಪತಿ ಮೋರಾಯ ಮುಂದಿನ ವರ್ಷ ಬಾರಾಯ, ಎಲ್ಲರೂ ಹಿಂಗೆ ಹೊಂಟಿದ್ರು. ಹೋಗೋದ್ರೊಳಗ ನನ್ನಂಥದೊಂದು ಹುಡುಗ ಹೊಂಟಿತ್ತು. ನನ್ನಂಥದೊಂದು ಹುಡುಗ ಸುಮ್ಮನೆ ಯಾರು ಆ ಹುಡುಗ ಹೊಂಟಿತ್ತು, ಅದಕ್ಕೆ ಧ್ವನಿನೇ ಸತ್ತಿದ್ದಿದ್ದಿಲ್ಲ. ಹುಟ್ಟುಟ್ಲೆ ಧ್ವನಿನ ಹಂಗ ಇತ್ತವ. ಅವ ಏನಂತಿದ್ದ, ಅಡಿ ಅಡಿ ಬ ಬೋ ರಾಯ ಪುಂಡಿ ಚೋರ ಮಾಡ್ತಿದ್ದ ಅವ. ಅಡಿ ಅಡಿ ಬ ಓ ರಾಯ ಮುಂದೆ ಮುಂದೆ ಆಟ ಬಾರ. ದೇವ್ರ ಹಂಗ ಕೊಟ್ಟಾನ, ಅವ ತನ್ನ ಭಕ್ತಿಯಿಂದ ಹಂಗ ಅನ್ಕೋತ ಹೊಂಟಿದ್ದ ಇವ. ಮ್ಯಾಲೆ ಪರಮಾತ್ಮ ಪಾರ್ವತಿ ಹೊಂಟಿದ್ರು. ಪಾರ್ವತಿಗೆ ಭಾಳ ಕರುಳು ಚುರ್ರಂತ.
ನಿನಗಲ್ಪ ಅಲ್ಲಿ ಪರಮಾತ್ಮಂದ ಹೇಳ್ತೇನೆ. ಅವಾಗ ಪರಮಾತ್ಮಗ ಹೇಳಿದ್ಲು ಪಾರ್ವತಿ, ಅಲ್ರಿ ನೋಡ್ರಿ ಅಲ್ಲಿ ನಮ್ಮ ಮಗನ ಹಬ್ಬದೊಳಗ ಎಷ್ಟು ಭಕ್ತಿಯಿಂದ ಆ ಹುಡುಗ ಕುಣದ್ಯಾಡಿ ಕುಣದ್ಯಾಡಿ ಗಣಪತಿ ಗಣಪತಿ ಮೋರಾಯ ಅನ್ಬೇಕಂತಾನ, ನಾಲಿಗೆ ಸುದ್ದಿಲ್ಲ, ಅದಕ್ಕೊಂದಿಟ್ಟು ಅವನ ನಾಲಿಗೆ ಸುದ್ದು ಮಾಡ್ರಿ ಅಂದ. ಪರಮಾತ್ಮಂದ ಇಲ್ಲ, ಸುದ್ದು ಮಾಡೋದು ಬೇಡ, ಯಾಕಂದ್ರೆ ಯಾರಿಗೆ ಯಾವಾಗ ಎಲ್ಲೆಲ್ಲಿ ಹೆಂಗೆ ಇಡಬೇಕು ಅನ್ನೋದು ನನಗೆ ಗೊತ್ತದ, ಹಂಗೆ ಇಟ್ಟಿನ ಅವನು ಕೊಟ್ಟವ್ ನಾನಲ್ಲ ಆ ಧ್ವನಿ ಅವಾಗ, ಹಂಗೆ ಮಾತಾಡಕ್ಕೆ ಕೊಟ್ಟವ್ ನಾನ, ಅದಕ್ಕೆ ಅದು ಬದಲಾವಣೆ ಬೇಡ, ಸುಮ್ಮ ನಡಿ ಅಂದ. ಹೆಂಡ್ತಿಗೆ ಕೇಳಿಲ್ಲ. ಪರಮಾತ್ಮನೇ ಹೇಳ್ತೇನೆ ಹಠ ಅಂದ್ರೆ ನೀನು ಜಗತ್ತಿನೊಳಗಿದ್ದ ಹೆಣ್ಮಕ್ಳೇನು ಬಿಡು. ಆ ತಾಯಿನೂ ಹಠ ಹಿಡದ್ಲ, ನಡಿಲೇಬೇಕು, ಒಟ್ಟ ನೀ ಅವನು ಸುದ್ದಿ ಮಾಡಂಗ ಮಾತಾಡಂಗೆ ಹಚ್ಚಬೇಕಂದ ಕೂಡಲೇನೆ ಸರಿ ಅಂದ. ನೋಡು ನೀನ ಏನು ಮಾಡ್ತಿ ಮಾಡಂತ ಹೇಳಿ ಕೇಸಿ ನೀರು ತಗೊಂಡ, ಓಂ ನಮಃ ಶಿವಾಯ ಅಂದ. ಅವ ಏನು ಹಾರ್ಯಾಡ್ಕೊತ ಹೊಂಟಿದ್ನಲ್ಲ, ಅಲ್ಲಿ ಬನ್ನಿ ಮೋ ಆಯ್ ಪೋಣೆ ಆಯ್ ತೋರಾಯ ಹೊಂಟಿದ ಇವ. ನೀರು ಒಗೆದ ಕೂಡಲೇ ನೀರು ಏನು ಅವನ ಮ್ಯಾಗ ಬಿದ್ದು, ಇವ ಗಣಪತಿ ಗಣಪತಿ ಮೋರಾಯ ಇಲ್ಲ ಅನ್ನೋಲ್ಲ, ನಾಲಿಗೆ ಸುತ್ತಾಯ್ತು, ಯಾವಲೇ ಅವ ಮಗ ಮ್ಯಾಲಿಂದ ನೀರು ಗೊಜ್ಜವ ಅಂದ. ನಾಲಿಗೆ ಸುತ್ತಾಯ್ತು, ಸುದ್ದ ಶಬ್ದ ಬಂದು ಪಾರ್ವತಿ ಕಿವಿ ಶಿವ ಶಿವ ಇಲ್ಲೇ ಇದೀನಿ ಮಕ್ಕಳಂದವ. ಯಾವಾಗ ನಿನಗ ಹೆಂಗಂತಾನಂದ್ರ ಅವ ಹೆಂಗಿದ್ದ ಹಂಗ ಮಾಡಿ ಹೋಗಿ ಅನ್ಲಕ್ಕಿ. ಇದು ಸತ್ಯನೂ ಅದ. ಇದ್ರ ಗೂಢಾರ್ಥ ಏನದಂದ್ರ, ಭಗವಂತ ನಮಗೇನು ಕೊಟ್ಟಾನ ಅದರೊಳಗೆ ನಾವು ತೃಪ್ತಿಯಿಂದ ಇರಬೇಕು, ಅದನ್ನು ಬಳಸ್ಕೋಬೇಕು, ಬಳಸೋ ಕಲಾ ಗೊತ್ತಿರಬೇಕು. ಅದಕ್ಕೆ ಅವರಿಬ್ಬರು ಧ್ವನಿ ಭಾಳ ಕಂಠ ಚಲೋ ಅದ, ಅಗದಿ ಉತ್ತಮ ರೀತಿಯೊಳಗೆ ಹಾಡಿದ್ರು ಅವರು. ಅಂಥ ಧ್ವನಿ ಸಿಗಬೇಕಾದ್ರೆ ಗಾಡ್ ಗಿಫ್ಟ್, ಅದನ್ನು ಉಳಿಸ್ಕೊರ್ರಿ. ಯಾರೇ ಅದನ್ನು ಕೆಡಿಸ್ಬೇಕಂತ ಮುದ್ದಾಮ ತಿನ್ನಿಸ್ಲಾಕ ಕೊಡ್ತಾರೆ, ಎಣ್ಣೆ ದಿನಸ ತುಪ್ಪ ಏನರೇ ಕೊಡ್ತಿರ್ತಾರೆ, ಒಟ್ಟ ಅದನ್ನು ವರ್ಜ್ಯ ಮಾಡ್ರಿ, ಅದನ್ನು ತಗೋಬೇಡ್ರಿ, ಅದನ್ನು ಸುದ್ದಿಟ್ಟುವರ್ರಿ. ನಿಮ್ಮ ಬೆಳವಣಿಗೆ ಹೀಗೆ ಸದಾ ಕಾಲ ನಡೀಲಿ. ಆ ಗುರು ಮಲ್ಲಿಕಾರ್ಜುನ ಮತ್ತು ದಯಾನಂದ ಅಪ್ಪಂಗಳ ಆಶೀರ್ವಾದ ನಿಮ್ಮ ಮೇಲಿರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಸಮಯ ಆಗ್ಯದ. ಕೊನೆಗೆ ಏನಾಗ್ತದಂತ ಕೇಳಿದ್ರೆ, ಯಾವಾಗ ಮಕ್ಕಳನ್ನು ಮರೆತು ಬರಮದೇವರ ಮುಂದೆ ತಮ್ಮ ನೋವನ್ನೆಲ್ಲವನ್ನ ಮರೆತು ಭಕ್ತಿ ಭಾವದೊಳಗೆ ಇದ್ರೋ ಜಕ್ಕಪ್ಪರಾಯ ಬಾಕಾಬಾಯಿ, ಆ ಸಂದರ್ಭದಲ್ಲಿ ಯಾವ ತುಳಜಾಪುರದ ಅಂಬಾಭವಾನಿ ಕೊಂಡೋಬಾ ಇಬ್ಬರು ಬರ್ತಾರ, ಮಗುವನ್ನ ತೆಗೆದುಕೊಂಡು ಬರ್ತಾರ. ಆ ಮಗುವನ್ನ ತಂದ ಹೇಳಿದ್ರು, ಯವ ನಿನ್ನ ಪತಿದೇವರ ಕೈಯಿಂದ ಬರಮದೇವ ತಗೊಂಡು ಈ ಮಗುನ ಹಾರಿಸಿ ಒಗದಾಗ ನಮಗೆಲ್ಲ ಗೊತ್ತಿತ್ತು, ಬರಮದೇವ ನಮಗೆ ಆಜ್ಞೆ ಮಾಡಿದ್ದ, ಮಗುವನ್ನ ರಕ್ಷಣೆ ಮಾಡೋರು ನೀವ ಅಂದಿದ್ದ. ಆ ಮಗು ಕೆಳಗೆ ಬೀಳುವುದ್ರೊಳಗೆ ಹಿಡಿದು ಅವನ ಜೋಪಾನವಾಗಿ ತಂದೇವಿ ತಾಯಿ, ತಗೋ ನಿನ್ನ ಮಗನ್ನ ನಿನ್ನ ಉಡಿಯೊಳಗೆ ಹಾಕ್ತೀನಿ ಅಂತ ಕೊಟ್ಟರು. ಬಹಳ ಸಂತೋಷ ಆಯಿತು ಅಂತ ಬರ್ತದ ಪುಣ್ಯಾತ್ಮರೇ. ನಂತರದಲ್ಲಿ ಈ ಕಡೆ ಮಾಳಿಂಗರಾಯ ಯಾವ ಬೀರಲಿಂಗೇಶ್ವರನ ಸೇವಾ ಮಾಡೋ ಸಂದರ್ಭದೊಳಗೆ ಒಂದು ನಾಗರ ಹಾವು ಬರ್ತದೆ, ದೊಡ್ಡ ಹಾವು. ಆ ದೊಡ್ಡ ನಾಗರ ಹಾವು ಬಂದಾಗ ಅಲ್ಲಿರುವಂಥ ಜನ ಹೆದರಿ ಓಡುತ್ತದೆ. ಬೀರಲಿಂಗೇಶ್ವರ ನಕ್ಕೋತ ಕೂತಾನ, ಮಾಳಿಂಗೇಶ್ವರ ಹಾವಿನ ಕಡೆಗೆ ನೋಡ್ತಾನ. ಹಾವು ಮಾಳಿಂಗೇಶ್ವರನನ್ನ ನೋಡುತ್ತದೆ. ಮುಂದೇನಾಗ್ತದೆ ನಾಳೆ ನೋಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಶ್ರೀಪಾದಕ್ಕೆ ಅರ್ಪಣೆ ಮಾಡ್ತೇನೆ. ಜಯ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಜಗದ್ಗುರು ಮಾಳಿಂಗೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾ.
ಸಕಲ ಸದ್ಭಕ್ತಾದಿಗಳಲ್ಲಿ ಸ್ವಾತಂತ್ರ್ಯೋತ್ಸವ.